ವರ್ಷ ವರ್ಷ ಬರೀ ಇವೇ ಮಾಡ್ತಾ ಹಬ್ಬ ಮಾಡ್ದೆ. ಇವರು ಕಂಟ್ರೋಲ್ ಆಗಲ್ಲ, ಅವರು ಕಂಟ್ರೋಲ್. ಇವ್ರು ನೋಡಿ ಹೆಣ್ಣು ಮಕ್ಕಳನ್ನ ಕಲ್ಗಿಲ್ ಬಿಟ್ಕೊಂಡು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು 53rd anniversary celebrations. 11 ಕೋಟಿವರೆಗೂ free gifts, 20,000ದ smart calling watch free. Girias since 1971.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1 RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.